ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಖಂಡಿತವಾಗ್ಲೂ ಎಪಿಸೋಡ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಇತ್ತೀಚೆಗೆ ಬರ್ತಿರ್ತಕ್ಕಂಥ ಎಪಿಸೋಡ್ ಒಂದಕ್ಕೊಂದು ಮೀರಿಸ್ತಾ ಇದೆ. ಜೊತೆಗೆ ಸಾಕಷ್ಟು ರೀತಿಯ ಕುತೂಹಲವನ್ನು ಕೂಡ ಹುಟ್ಟಿಸದ. ಜೊತೆಗೆ ಇವತ್ತು ಕಾವೇರಿ ಆಡು ಆ ಒಂದು ಮಹಾತಂತ್ರ ಕುತಂತ್ರ ಏನು, ಈ ಕಡೆ ಇದು ಕೂಡ ಒಂದು ಡೈವರ್ಟ್ ಮಾಡುವುದಕ್ಕೆ ಹೊಸ ತಂತ್ರನೇ ಓಡ್ಬಿಟ್ರ. ಈ ಕಡೆ Vaishnav Kaveri face to face, Lakshmi Kaveri face to face ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕಾವೇರಿಗೆ ಏನಾಯ್ತು ಇದನ್ನು ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ರುದ್ರಾವತಾರ ತಾಳಿದಾಳೆ. ಈ ಕಡೆ ಹೇಗೆ ಕೀರ್ತಿ ಅಂದು ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡಿದ್ಲು, ಅದೇ ರೀತಿ ಮುಖಕ್ಕೆ ಕೆಂಪು ಮುಖ ಕುಂಕುಮನ ಹಚ್ಕೊಂಡಿದ್ದೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಆ ಒಂದು ತ್ರಿಶೂಲನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಗೆ ಎಲ್ಲರೂ ಕೂಡ ನೋಡಿ ಬೆಕ್ಕಸ ಬೆರ್ಕ್ ಹಾಕ್ತಿದ್ದಾರೆ. ಈ ಕಡೆ ಇಲ್ಲಪ್ಪ ಆಗುವುದಿಲ್ಲ ಅಂತ ಹೇಳ್ತಿದ್ರೆ ಡಾಕ್ಟರ್ ಈ ಕಡೆ ಕಾವೇರಿ ಅವರಂತೂ ಬಾಯ್ ಬಾಯ್ನೇ ಮುಚ್ಕೋತಿದ್ದಾರೆ. ಎಲ್ಲರೂ ಕೂಡ ಹೂವು ಆಡ್ತಿದ್ದಾರೆ, ಏನಿದು ಅಂತ ಎಲ್ಲ ಕೂಡ ಗಾಬರಿ ಬೀಳ್ತಿದ್ದಾರೆ. ಇದರ ನಡುವೆ ಅಂತೂ ಡಾಕ್ಟರ್ ಅಂತೂ ನಾನು ಇಷ್ಟು ಹತ್ರದಿಂದ ನೋಡೇ ಇಲ್ಲಪ್ಪ, ನನ್ನಿಂದ ಸಾಧ್ಯ ಆಗೋದಿಲ್ಲ, ನಂಗೆ ತುಂಬಾ ಹೆದರಿಕೆ ಆಗ್ತದೆ, ನಾನಂತೂ ಇಲ್ಲಿ ಇರೋದಿಲ್ಲ ಅಂತ ಡಾಕ್ಟರೇ ಓಡ್ ಹೋಗ್ತಿದ್ದಾರೆ. ಓ ಮೈ ಗಾಡ್, ಡಾಕ್ಟರ್ನೇ ಓಡಿಸ್ಬಿಟ್ಲಾ ಲಕ್ಷ್ಮಿ? ಹಾಗಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿರೋದು ಕೀರ್ತಿನ? ಲಕ್ಷ್ಮಿ ನಾಟಕ ಆಡ್ತಾ ಆಡ್ತಾ ಕೀರ್ತಿನೇ ಮೈ ಮೇಲೆ ಬಂದು ಬಿಟ್ಲಾ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಈ ಕಡೆ ಎಲ್ಲರೂ ಓಡ್ತಿದ್ದಾಗೆ ಈ ಕಡೆ ವೈಷ್ಣವು ಎಲ್ಲರೂ ಕೂಡ ಓಡೋಗ್ತಾರೆ. ಡಾಕ್ಟರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ. ಈ ಕಡೆ ಏನ್ ಡಾಕ್ಟರ್ ನೀವ್ ಏನ್ ಹೇಳಿದ್ರಿ, ಹೊರಗಡೆ ಹೋಗಿ ನೀವು ಲಕ್ಷ್ಮಿ ಮೇಲೆ ದೆವ್ವ ಬಂದಿರೋದು ಸುಳ್ಳು, ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಇವಾಗ ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಕೇಳ್ತಾ ಇದ್ದಾರೆ ಕಾವೇರಿ ಅವ್ರು ಕೂಡ. ಹೌದು, ನಾನು ಆ ರೀತಿ ಅನ್ಕೊಂಡೆ, ಆದ್ರೆ ಲಕ್ಷ್ಮಿನ ಮಾತಾಡ್ತಾ ಮಾತಾಡ್ತಾ ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗ್ಬಿಟ್ಲು. ಹೀಗ್ ಬದಲಾದ್ರು ಅಂದ್ರೆ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗಿಲ್ಲ. ಅವಳಿಗೇನೋ ಅನ್ಯಾಯ ಆಗಿದ್ಯಂತೆ, ಅವಳ ಅನ್ಯಾಯಕ್ಕೆ ನ್ಯಾಯ ಸಿಗೋ ತನಕ ನಾನು ಹೀಗೆ ಇರೋದು, ನನಗೆ ಅನ್ಯಾಯಕ್ಕೆ ನ್ಯಾಯ ಸಿಗ್ಲೇಬೇಕು, ಅಲ್ಲಿವರೆಗೂ ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ಲು. ನಿಜ ಹೇಳಬೇಕು ಅಂದ್ರೆ ಇದು ತುಂಬಾನೇ ವಿಚಿತ್ರ ಕೇಸ್, ನಾನಿಂಥ ಕೇಸ್ನೇ ನೋಡಿಲ್ಲ, ನನ್ನಿಂದ ಖಂಡಿತವಾಗ್ಲೂ ಇದು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ, ನನಗಂತೂ ಇದು ತುಂಬಾನೇ ಕ್ರಿಟಿಕಲ್ ಆಗ್ಬಿಡುತ್ತೆ, ನನ್ನಿಂದ ಅಂತೂ ಸಾಧ್ಯ ಇಲ್ಲ ಅಂತ ಹೋಗ್ಬಿಡ್ತಾರೆ. ಈ ಕಡೆ ಏನಪ್ಪಾ ಇದು ಡಾಕ್ಟರೇ ಈ ರೀತಿ ಹೇಳ್ಬಿಟ್ರಲ್ಲ ಅಂತ ಅನ್ಕೋತಾ ಇದ್ದಾರೆ ಈ ಕಡೆ ಕಾವೇರಿಯವರು. ನಂತರ ಈ ಕಡೆ ವೈಷ್ಣವಣ್ಣ ಲಕ್ಷ್ಮಿ ಅಕ್ಕ ಒಬ್ಬರೇ ಇದ್ದಾರೆ, ಅವ್ರ ಕೈಗೆ ತಾಯ್ತ ಕಟ್ಟಿದೆ, ಅದು ಬಿದ್ದಿದೆ ಅನ್ಸುತ್ತೆ, ಅದಕ್ಕೆ ಈ ರೀತಿ ಆಡ್ತಿದ್ದಾರೆ. ನನ್ನ ಹತ್ರ ಒಂದು ತಾಯ್ತ ಇದೆ, ನಾನು ಹೋಗಿ ಅವ್ರನ್ನ ಕಟ್ಟಿ ನೋಡ್ಕೋತೀನಿ, ನೀವು ಇಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿ ಹೋಗ್ಬಿಡ್ತಾರೆ. ಹೋಗ್ತಿದ್ದಾಗೆ ಗಂಗಕ್ಕ, ಲಕ್ಷ್ಮಿ, ಗಂಗಕ್ಕ ಇಬ್ರು ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ಏನಿದು ಇಷ್ಟು ಸಿಕ್ಕಿರೋ ಸಮಯದಲ್ಲಿ ಇಷ್ಟೆಲ್ಲ ಮಾಡ್ಕೊಂಡ್ಬಿಟ್ಟು ಇಷ್ಟು ಮಟ್ಟಿಗೆ ಹೆದರ್ಸಿ ಅಂದ್ರೆ ಎಲ್ಲ ಕೂಡ ಗಡಗಡ ಅಂತ ನಡ್ಗೋಗ್ಬಿಟ್ರು ಲಕ್ಷ್ಮಕ್ಕ ಅಂತ ಗಂಗಕ್ಕ ಹೇಳ್ತಿದ್ರೆ, ಅಯ್ಯೋ ಇನ್ನೇನು ಮಾಡೋದು, ಸ್ವಲ್ಪ ಟೈಮ್ ಜಾಸ್ತಿ ಸಿಕ್ಕಿದ್ರೆ ಅದೇ ಥರ ಎಲ್ಲ ಹಸಿರು ಸೀರೆ ಹಾಕೊಂಡು ರೆಡಿ ಆಗೋಣ ಅಂತಿದ್ದೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಡಾಕ್ಟರ್ ನಮಗೆ ಹೆಲ್ಪ್ ಮಾಡಿದ್ರಲ್ವಾ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಲಕ್ಷ್ಮಿ ನಾಟಕನ ಕಂಡಿಡ್ದಂಥ ಡಾಕ್ಟರ್ ಕೀರ್ತಿ ಇಲ್ಲ, ಎಲ್ಲ ಕೂಡ ಸುಳ್ಳು ಅಂತ ಹೇಳಲಿಕ್ಕೆ ಹೋಗ್ತಿದ್ರು. ಅದ್ರ ನಡುವೆ ಲಕ್ಷ್ಮಿ ತನ್ನ ನಾಟಕ ಮಾಡ್ತಿದ್ದೀನಿ ಅಂತ ಒಪ್ಕೊಂಡ್ಬಿಟ್ಲು. ತಕ್ಷಣ ಬಂದಂತ ಡಾಕ್ಟರ್, ಇನ್ನು ಇಷ್ಟು ಮಟ್ಟಕ್ಕೆ ನಾಟಕ ಮಾಡ್ತಿದ್ಯಾ, ಎಲ್ಲರನ್ನ ಕೂಡ ನಂಬಿಸಿ ನಾಟಕ ಮಾಡೋದು ಅಷ್ಟು ಸುಲಭ ಅಲ್ಲ, ಆದ್ರೂ ಕೂಡ ಇಷ್ಟು ರಿಸ್ಕ್ ತಗೊಂಡು ಮಾಡ್ತಿದ್ಯಾ ಅಂದ್ರೆ ಯಾಕೆ ಅಂತ ಕೇಳ್ತಿದ್ದಾರೆ.
ಯಾಕೆಂದ್ರೆ ಕೀರ್ತಿಯವ್ರ ಸಾವಿಗೆ ನ್ಯಾಯ ಕೊಡಿಸೋದಕ್ಕೆ. ಕೀರ್ತಿಯವ್ರ ಸಾವು ಸುಮ್ಮನೆ ಆಗಿಲ್ಲ ಅಂತ ಅನ್ನಿಸ್ತದೆ. ಎಲ್ಲರೂ ಹೇಳ್ದಾಗೆ ಅವರು ಸುಸೈಡ್ ಮಾಡ್ಕೊಳ್ತಕ್ಕಂಥವ್ರು ಅಲ್ಲ. ಅದಕ್ಕೆ ನನಗೆ ಅವರ ಸಾವಿನ ಬಗ್ಗೆ ಅನ್ಯಾಯ ಇದೆ. ಇದಕ್ಕೆಲ್ಲ ಕಾರಣ ನನ್ನತ್ತೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಕೊನೆ ಬಾರಿ ಭೇಟಿಯಾಗಿದ್ದವರು ಜೊತೆಗೆ ನಮ್ಮ ಕಿಡ್ನಾಪ್ ಆಗಿದ್ದಾಗ ಯಾರೋ ಕಿಡ್ನಾಪ್ ಮಾಡಿಸಿದ್ರು ಅನ್ನೋ ವಿಷಯನ ತಿಳ್ಕೊಂಡ್ರು ಅವರು. ಆ ವಿಷಯ ಹೇಳಬೇಕು ಅಂತ ನಮ್ಮನ್ನ ಕರೆದಿದ್ದೆ ನಾನೇ. ಅವರು ಈ ರೀತಿ ಆಯ್ತು. ಆ ನಂತರ ಬಂದು ನೋಡಿದ್ರೆ ಅವರು ಸಿಕ್ಕಿದ್ದು ಶವವಾಗಿ. ಅದಕ್ಕೆ ನನ್ಗೆ ಅನುಮಾನ ಇದೆ ಅಂದಾಗ, ಹಾಗಿದ್ರೆ ನೀನು ಹೇಳ್ತಿರೋದು ನಿಮ್ಮ ಅತ್ತೆ ಮಾಡಿಸಿದ್ದಾರೆ, ಕಾವೇರಿ ಮಾಡಿಸಿದ್ದಾರೆ ಅಂತನಾ ಅಂತ ಕೇಳ್ತಿದ್ದಾರೆ ಡಾಕ್ಟರ್. ನನ್ಗೆ ಅವ್ರಿ ಅಂತ ಹೇಳಕ್ಕಾಗಲ್ಲ, ಆದ್ರೆ ನನಗೆ ದಟ್ಟವಾಗಿ ಅವ್ರ ಮೇಲೇನೆ ಅನುಮಾನ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ಖಂಡಿತವಾಗ್ಲೂ ನಾನು ಕೂಡ ಹೆಲ್ಪ್ ಮಾಡ್ತೀನಿ. ನನಗೂ ಕೂಡ ಕಾರುಣ್ಯ ಮತ್ತೆ ಸುಪ್ರೀತಾ ಎಲ್ಲರೂ ಕೂಡ ಕಾಮನ್ ಫ್ರೆಂಡ್. ಅವಳ ಮಗಳ ಸಾವಿಗೆ ನ್ಯಾಯ ಕೊಡ್ಸೋಕೆ ನೀನು ಇಷ್ಟೆಲ್ಲ ಮಾಡ್ತಿದ್ಯಾ ಅಂದಮೇಲೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈಗ ಎಲ್ಲರನ್ನೂ ಹೇಗೆ ನಂಬಿಸ್ತೀಯ ಅಂದಾಗ ನಾನು ಹೇಗೋ ನಂಬಿಸ್ತೀನಿ, ನೀವು ಅದಕ್ಕೆ ರಿಯಾಕ್ಟ್ ಮಾಡಿ ಅಷ್ಟೇ ಸಾಕು ಅಂತ ಲಕ್ಷ್ಮಿ ಹೇಳಿರ್ತಾಳೆ. ಹಾಗಾಗಿ ಇಲ್ಲಿ ಡಾಕ್ಟರ್ ಕೂಡ ಇವರಿಬ್ಬರ ಗಂಗಕ್ಕ ಮತ್ತೆ ಲಕ್ಷ್ಮಿ ಜೊತೆ ಕೈ ಜೋಡಿಸಿ ನಾಟಕ ಮಾಡ್ತಾ ಇದ್ರೆ ಈ ಕಡೆ ಕಾವೇರಿ ಅವ್ರನ್ನಂತೂ ಈ ಕಡೆ ವೈಷ್ಣವ್ ಕೆಂಡ ಕಾರ್ತಿದ್ದಾನೆ. ಮೇಲೆ ಈ ಕಡೆ ಸುಪ್ರೀತಾ ಅವ್ರಂತೂ ಈಗ ನನ್ನ ಫ್ರೆಂಡ್ ಡಾಕ್ಟರ್ ಹೋದ್ಲಲ್ವಾ, ಅವಳು ಸಿಟಿಲೇ ಫಸ್ಟ್ ಸೈಕಿಯಾಟ್ರಿಸ್ಟ್ ಅಂತವಳು ಈ ರೀತಿ ಹೇಳಿ ಹೋದ್ಲು ಅಂದ್ರೆ ಖಂಡಿತ ಎಲ್ಲೋ ಆಗಿದೆ ಇಲ್ಲಿ. ಕಾವೇರಿ ಅದಕ್ಕೆ ಯಾಕೆ ಹೆದರ್ಕೋತಾ ಇದ್ದಾರೆ? ನಿಜವಾಗ್ಲೂ ಕೂಡ ನಿಮ್ಗೇನೋ ಗೊತ್ತಿದೆ, ನಿಮ್ಮಿಂದಾನೇ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಅನ್ಕೋತಿದ್ದವ್ರದ್ದು. ಅಂದಮೇಲೆ ನೀವು ಸತ್ಯ ಬಾಯ್ ಬಿಡಬೇಕು ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು ಅಂತ ಕಾವೇರಿ ಅವರು ಕೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಹೌದು ಅಮ್ಮ, ಇಷ್ಟೆಲ್ಲ ಆಗ್ತಿದೆ ಅಂದ್ರೆ ಖಂಡಿತ ನಿನ್ಗೆ ಎಲ್ಲ ಸತ್ಯ ಗೊತ್ತಿರೋದು, ನೀನ್ ಬಾಯ್ ಬಿಡ್ಲೇಬೇಕು, ನೀನ್ ಬಿಡೋ ತನಕ ನಾನು ಬಿಡೋದಿಲ್ಲ ಅಂದ್ರೆ ಅಲ್ಲಿ ಲಕ್ಷ್ಮಿ ಕೂಡ ನಾನಂತೂ ಸತ್ಯ ತಿಳ್ಕೊಳ್ಳೋ ತನಕ ಬಿಡೋದಿಲ್ಲ ಅಂತ ಚೀರ್ತಾ ಇದ್ದಾರೆ. ನಂತರ ಇದೇನಿದು ವೈಷ್ಣವ್, ನಿಮ್ಮಮ್ಮನೇ ಯಾಕೆ ಪ್ರಶ್ನೆ ಮಾಡ್ತೀಯಾ? ಕಾಗೆ ಬಂದು ಕೂರೋಕು ಮರ ಕೊಂಬೆ ಬೀಳೋಕು ಅದೇ ಕಾರಣ ಅಂದ್ರೆ ಹೇಗೆ ಅಂದಾಗ, ಅಣ್ಣ ನೀನ್ ಸುಮ್ನಿರಣ್ಣ, ಕುಟ್ಕಿ ಕುಟ್ಕಿ ಎಲ್ಲಾನು ಮಾಡಿ ಅಂದ್ಮೇಲೆ ಬಂದು ಕುತ್ಕೊಂಡ ತಕ್ಷಣ ಈ ರೀತಿ ಮಾತಾಡಿದ ಮಾತಿಗೆ ಕಾಗೆ ಮಾಡಿಲ್ಲ ಅಂತ ಅಲ್ಲ ಅಲ್ವಾ? ನೋಡು ವೈಷ್ಣವ್, ನಿಜವಾಗ್ಲೂ ಪ್ರಶ್ನೆ ಮಾಡು ಅಂತ ಸುಪ್ರೀತಾ ಅವರು ಹೇಳ್ತಿದ್ದಾರೆ. ಈ ಕಡೆ ಖಂಡಿತ ಪ್ರಶ್ನೆ ಮಾಡೇ ಮಾಡ್ತೀನಿ, ಹೇಳಮ್ಮ ಏನ್ ಮಾಡ್ದೆ ನೀನು, ನಾನಂತೂ ನಿನ್ನ ಬಿಡೋದಿಲ್ಲ ಅಂತ ಹೇಳಿದ ತಕ್ಷಣ ಕಾವೇರಿ ಅವರು ಅಲ್ಲಿಂದ ಓಡ್ಬಿಡ್ತಾರೆ. ನೋಡು ವೈಷ್ಣವ್, ಓಡಿದ್ರು ಅಂತ ಸುಮ್ಮನೆ ಬಿಡಬೇಡ, ಅವರು ಹೋಗ್ತಿರೋದೇ ಉತ್ತರ ಕೊಡೋಕ್ ಆಗೋದಿಲ್ಲ ಅಂತ. ಉತ್ತರ ಯಾಕೆ ಕೊಡೋಕ್ ಆಗ್ತಿಲ್ಲ ಹೇಳು? ಖಂಡಿತ ಉತ್ತರ ಕೊಡೋಕ್ ಆಗ್ತಿಲ್ಲ ಅಂದ್ರೆ ಅಲ್ಲಿ ಅಂಜಿಕೆ ಇದೆ, ಅಳಕಿದೆ, ತಪ್ಪು ಮಾಡಿದ್ದಾರೆ ಅನ್ನೋದೇ ಅರ್ಥ ಅಂದಾಗ ಖಂಡಿತ ಅವರನ್ನ ಉತ್ತರ ಕೇಳದೆ ಬಿಡೋದಿಲ್ಲ ಅಂತ ಹೇಳಿ ವೈಷ್ಣವ್ ರೂಮಿಗೆ ಹೋಗ್ತಾನೆ. ಈ ಕಡೆ ಅಮ್ಮ ಅಮ್ಮ ಅಂತ ಹುಡುಕ್ತಿದ್ರೆ ಆಲ್ರೆಡಿ ಕಾವೇರಿ ಅವರು ಅಡಿಗೆ ಮನೆಯಲ್ಲಿ ಕೈ ಕುಟ್ಕೊಂಡು ಬಿದ್ದಿದ್ದಾರೆ. ದಿದಿ ಅಮ್ಮ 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 ಅಂತ ಚೀರ್ತಿದ್ದಾಗೆ ಎಲ್ಲರೂ ಕೂಡ ಹೋಗ್ತಾರೆ, ಲಕ್ಷ್ಮಿ ಕೂಡ ಹೋಗ್ತಾಳೆ. ಏನಮ್ಮ ಇದು, ಕೈಯ ಕುಯ್ಕೊಂಡಿದ್ದೆ ನೀನು, ಏನ್ ಹೇಳ್ಬೇಕು ನಿನ್ಗೆ ಅಂದಾಗ ಮಗನೇ ನಂಬಲಿಲ್ಲ ಅಂದ್ರೆ ಇನ್ಯಾಕೆ ಬದುಕಬೇಕು, ಅದಕ್ಕೆ ನನ್ಗೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಮೆಗಾ ಹೈಡ್ರಾಮನ ಮಾಡ್ತಿದ್ದಾರೆ. ಇದು ಕೂಡ ಒಂದು ಪ್ರತಿ ತಂತ್ರನೇ ಅಂತ ಅನ್ನಿಸ್ತಿದೆ ಲಕ್ಷ್ಮಿಗೂ ಕೂಡ. ನಂತರ ಈ ಕಡೆ ದಯವಿಟ್ಟು ಮತ್ತೆ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಅಂತಿದ್ರೆ ಈ ಕಡೆ ವೈಷ್ಣವ್ ಕೂಡ ಹಾಸ್ಪಿಟಲ್ಗೆ ಹೋಗೋಣ ಬಾಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಕಾವೇರಿ ಅವರು ಒಪ್ಕೋತಾ ಇಲ್ಲ, ತುಂಬಾನೇ ಹಠ ಮಾಡ್ತಿದ್ದಾರೆ. ತದನಂತರ ಇದು ಏನಿದು, ಅತ್ತೆ ಏನ್ ಮಾಡ್ತಿದ್ದಾರೆ, ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತ ಲಕ್ಷ್ಮಿಗೆ ಅನ್ನಿಸ್ತದೆ. ನಂತರ ಡಾಕ್ಟರ್ ಬರ್ತಾರೆ, ಯಾಕೆ ರೀತಿ ಮಾಡೋಕೆ ಹೋದ್ರಿ ಅಂದಾಗ ನನಗೆ ಬದುಕೋಕೆ ಇಷ್ಟ ಇಲ್ಲ, ನನ್ನ ಮಗನೇ ನನ್ನ ಮೇಲೆ ಡೌಟ್ ಬಂದ್ಮೇಲೆ ನನ್ನ ಮೇಲೆ ಆಪಾದನೆ ಹಾಕಿದ್ಮೇಲೆ ಯಾರಿಗೆ ಬೇಕು ಈ ಬದುಕು ಅಂತ ಸುಸೈಡ್ ಮಾಡ್ಕೊಳ್ಳೋಕೆ ಮುಂದಾದೆ ನಾನು ಅಂತ ಡಾಕ್ಟರ್ಗೆ ಹೇಳ್ತಿದ್ದಾರೆ ಕಾವೇರಿ ಅವರು. ನಂತರ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೋಗ್ತಿದ್ದಾಗೆ ನಂತರ ಈ ಕಡೆ ಲಕ್ಷ್ಮಿ ಕೂಡ ಇರ್ತಾಳೆ. ಲಕ್ಷ್ಮಿ ಹತ್ರ ಕಾವೇರಿ ಅವ್ರು ಬಂದಿದ್ದೆ, ನೋಡು ಲಕ್ಷ್ಮಿ, ನಾನು ಯಾವುದೇ ರೀತಿಲೂ ಕೂಡ ತಪ್ಪು ಮಾಡಿಲ್ಲ, ನಾನು ನಿಜವಾಗ್ಲೂ ಒಂದೇ ತಪ್ಪು ಮಾಡಿದ್ದು, ನನಗೆ ನನ್ನ ಮಗನ ಮೇಲೆ ತುಂಬಾನೇ ಪ್ರೀತಿ ಇದೆ. ಹಾಗಾಗಿ ಜಾತಕದ ವಿಷಯನ ಕೀರ್ತಿ ಹತ್ರ ಹೇಳಿ ಅವಳು ಮದುವೆ ಆಗ್ತಿರುವ ಹಾಗೆ ತಡೆದೆ. ಅದನ್ನ ಬಿಟ್ಟು ಇನ್ನೇನು ಮಾಡಿಲ್ಲ. ಲಕ್ಷ್ಮಿ, ದಯವಿಟ್ಟು ಅರ್ಥ ಮಾಡ್ಕೋ, ಸುಮ್ಮನೆ ನನ್ನ ಮೇಲೆ ವಿನಾಕಾರಣ ಆಪಾದನೆ ಮಾಡಬೇಡ ಅಂತ ಹೇಳ್ತಿದ್ರೆ ಇದೇನಿದು ಅಂತ ಅನ್ಕೋತಿದ್ದಾಳೆ ಲಕ್ಷ್ಮಿ. ಅತ್ತೆ ಹೇಳ್ತಿರೋದು ನಿಜನಾ? ಹಾಗಿದ್ರೆ ಇವರಲ್ಲಿ ಯಾವುದೇ ರೀತಿ ತಪ್ಪು ಮಾಡಿಲ್ವಾ ಅಂತ ಅನ್ಸೋಕೆ ಶುರುವಾಗುತ್ತೆ. ಆದ್ರೆ ತಕ್ಷಣ ಅವಳಿಗೆ ಆ ಒಂದು ಮೊಬೈಲ್ನ ಹೊಡೆದಾಕಿದ್ದು ಎಲ್ಲ ಕೂಡ ನೆನಪಾಗುತ್ತೆ. ಏನತ್ತೆ ನಾಟಕ ಮಾಡ್ತಿದ್ರಾ? ನಿಮ್ಮ ನಾಟಕಕ್ಕೆ ಬೇರೆಯವ್ರು ಮರಳಾಗ್ಬೋದು, ಆದ್ರೆ ನಾನಂತೂ ಮರಳಾಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ಏನತ್ತೆ ಹೇಳ್ತಿದ್ರಾ? ನಾನೇವತ್ತು ನಿಮ್ಮ ಮೇಲೆ ಅನುಮಾನ ಪಟ್ಟೆ? ನಾನೇವಾಗ ಮಾತನಾಡ್ದೆ ಅಂತ ಹೇಳಿ ಕಾವೇರಿ ಮತ್ತೆ ಎಲ್ಲರೂ ಕೂಡ ಬೆಚ್ಚಿ ಬೀಳಿಸಿದಾಳೆ ಲಕ್ಷ್ಮಿ. ತನಗೆ ಗೊತ್ತೇ ಇಲ್ಲ, ತಾನು ಏನ್ ಮಾಡ್ತಿದ್ದೀನಿ ಅನ್ನೋದೇ ತನಗೆ ಗೊತ್ತಿಲ್ಲ ಅಂತ. ಬನ್ನಿ ಅತ್ತೆ, ನಿಮ್ಗೆ ರೆಸ್ಟ್ ಬೇಕು, ಮಾಡಿ ಮಲ್ಕೊಳ್ಳಿ, ಎಂದು ಕೂಡ ಈ ರೀತಿ ನಡ್ಕೋಬೇಡಿ ಅಂತ ಹೇಳಿ ಕಾವೇರಿನ ಮಲಗಿಸಿ ಹೋದ್ರೆ ಕಾವೇರಿ ಅವರಂತೂ ಮುಗೀತು ಕತೆ ಅನ್ಕೋತಿದ್ದಾರೆ. ತದರಂತರ ಲಕ್ಷ್ಮಿ ರೂಮ್ಗೆ ಹೋಗ್ತಾಳೆ. ಏನದು ಅತ್ತೆ ಮಾತು ನಂಬೇಕೋ ಇಲ್ವೋ ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಹಾಗಿದ್ರೆ ಅತ್ತೆ ಹೇಳಿದೆ ನಿಜನ? ಹಾಗಿದ್ದಿದ್ರೆ ಅವ್ರು ಯಾಕೆ ಫೋನನ್ನ ಹೊಡೆದಾಕ್ಬೇಕಿತ್ತು? ಇಲ್ಲ, ಖಂಡಿತ ಅತ್ತೆ ಮತ್ತೆ ಕೀರ್ತಿ ಅವ್ರ ನಡುವೆ ಏನೋ ನಡೆದಿದೆ. ಅತ್ತೆನೇ ನನ್ನ ಪ್ರಕಾರ ಕೊಲೆ ಮಾಡಿರ್ಬೋದು ಅಂತ ಅನ್ನಿಸ್ತಿದೆ. ಅವರು ಒಪ್ಕೋತಾ ಇಲ್ಲ, ಹಾಗಂತ ಸುಮ್ಮನೆ ಇರಬಾರ್ದು. ನಿಜವಾಗ್ಲೂ ಕೀರ್ತಿನೇ ಆ ಡೈರಿಲಿ ಓದಿದ್ ನೋಡಿದ್ರೆ ಕೀರ್ತಿನೇ ಅವ್ರ ಮೇಲೆ ಅನುಮಾನ ಪಡ್ತಿದ್ಲು, ಅಷ್ಟು ನಂಬಿಕೆ ಇಟ್ಟವ್ರಿಗೆ ಮೋಸ ಮಾಡ್ತಿದ್ರು ಅತ್ತೆ ಅಂದಮೇಲೆ ಅವಳಿಗೆ ಅನುಮಾನ ಕ್ರಿಯೇಟ್ ಆಗಿತ್ತು ಕೀರ್ತಿ ಅವ್ರಿಗೆ ಅಂದಮೇಲೆ ಖಂಡಿತ ಅತ್ತೆ ನಿಮ್ಮನ್ನಂತೂ ನಂಬೋದಿಲ್ಲ. ನೀವು ಈ ಕೈ ಕೊಕೊಳ್ಳೋದೆಲ್ಲ ಡೈವರ್ಟ್ ಮಾಡೋದಕ್ಕೆ ಆಡಿರೋ ನಾಟಕ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಖಂಡಿತ ನಿಮ್ಮಿಂದ ಸತ್ಯ ಬಾಯ್ ಬಿಡಿಸ್ದೆ ಬಿಡುವುದಿಲ್ಲ ಅಂತ ಲಕ್ಷ್ಮಿ ಹೇಳ್ತಾ ಇದ್ರೆ ಅತ್ತ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಸೀರೆ ಉಟ್ಟು ಬಂದಿದ್ದಾರೆ. ಜೊತೆಗೆ ಕತ್ತಲಿರೋದು ಏನು ಅಂತ ಮಂಗಳಮುಖಿಯವ್ರು ಕೇಳ್ತಿದ್ರೆ ಅದು ನನ್ನ ಮೂರನೇ ಕಣ್ಣು ಕೊಡುವುದಿಲ್ಲ ಅಪ್ಪ ಅಂತ ಹೇಳ್ತಾರೆ. ನಡೆದದ್ದು ಎಲ್ಲವನ್ನೂ ಕೂಡ ನೆನ್ಪು ಮಾಡ್ಕೋತಾರೆ. ನೆನ್ಪು ಮಾಡ್ಕೊಂಡಿದ್ದೆ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಕಾಪಾಡಿ, ಪ್ಲೀಸ್ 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 ಅಂತ ಹೇಳ್ತಿದ್ದಾರೆ ಮಹಾದೇವಯ್ಯ ಅವರು. ನಂತರ ಯಾಕದು ನಿನ್ನ ಮೂರನೇ ಕಣ್ಣು ಅಂದಮೇಲೆ ಮುಚ್ಚಿಟ್ಟಿದ್ಯಾ? ಯಾರಾದ್ರೂ ಮೂರನೇ ಕಣ್ಣು ಮುಚ್ಚಿಡ್ತಾರೆ ಅಂದಾಗ ಯಾರ ದೃಷ್ಟಿ ಬೀಳ್ಬಾರ್ದು ಅಂತ ಮುಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಮೂರನೇ ಕಣ್ಣು ಅದು ಓಪನ್ ಆಯ್ತು ಅಂದ್ರೆ ಖಂಡಿತ ಏನು ಎಷ್ಟೇ ಆದ್ರೂ ಕೂಡ ಸತ್ಯ ಅನ್ನೋದು ಸ್ಫೋಟ ಆಗ್ಲೇಬೇಕು ಅಂತ ಹೇಳ್ತಿದ್ದಾರೆ. ಫೈನಲಿ ಗೊಂಬೆ ಆಡ್ಸೋರ ಎಂಟ್ರಿ ಆಗೋದ್ರ ಜೊತೆಗೆ ಮಹಾದೇವಯ್ಯ ಕಾವೇರಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡಿ.